ಆತ್ಮೀಯರೇ ನಮಸ್ಕಾರ. Rajashekhar khedagi Vijayapur YouTube ಚಾನೆಲ್ನ ಎರಡನೇ ವ್ಲಾಗ್ಗೆ ತಮ್ಮೆಲ್ಲರಿಗೂ ತುಂಬ ಹೃದಯದ ಸ್ವಾಗತ. ಬೆನಕನ ಅಮಾವಾಸ್ಯೆಗೆ ಯಾವ ದೇವಸ್ಥಾನಕ್ಕೆ ತೆರಳಬೇಕು ಎಂಬ ಚಿಂತೆಯಲ್ಲಿ ಕುಳಿತಾಗ ನನ್ನ ಆತ್ಮೀಯ ಸಹೋದರ, ನೆಚ್ಚಿನ ಸಹೋದರ, ವಿಜಯಪುರದ ಅಂಬೇಡ್ಕರ್ ಕ್ರೀಡಾಂಗಣ ಹತ್ತಿರ ಇರುವ ಸ್ಕೌಟ್ ಭವನದಲ್ಲಿರುವ ಶ್ರೀನಿವಾಸ್ ಫೋಟೋ ಸ್ಟುಡಿಯೋದ ಮಾಲೀಕರಾದ ಚಂದ್ರು ಅಣ್ಣವರು ಕರೆ ಮಾಡಿದರು. ಅರ್ಜೆಂಟಾಗಿ ರೆಡಿಯಾಗಿಬಿಡು, ಗುಡ್ಡಾಪುರಕ್ಕೆ ಹೋಗೋಣ ಅಂಥೇಳಿ. ಅವರು ಕರೆ ಮಾಡಿದ್ದೇ ತಡ, ಬೈಕ್ ಹತ್ತಿ ಬೇಗನೆ ಇಟಗಿ ಪೆಟ್ರೋಲ್ ಬಂಕ್ ಹತ್ರ ಬಂದು ನಿಂತ್ಕೊಂಡೆ. ಅವರ ಕಾರ್ ಬಂತು, ಹತ್ತದೆ. ನನ್ನ ನೆಚ್ಚಿನ ಕುಚುಕು ಗೆಳೆಯ ಚಂದ್ರು ಅಣ್ಣರ ಮಗ ಚೇತನ್ ಕೂಡ ಕಾರಲ್ಲಿದ್ದ. ತುಂಬ ಖುಷಿ ಆಯಿತು. ಚೇತನ್ ಮತ್ತೆ ನಾನು ಯಾವುದೇ ಸಂದರ್ಭದಲ್ಲಿ ಕಾರಲ್ಲಿ ಹೊರಟರು ಕೂಡ ನಮಗೆ ಬಹಳ ಅಚ್ಚುಮೆಚ್ಚು ಅಂದರೆ ಶ್ರೀಮತಿ ಶೋಭಾ ಅಕ್ಕ ಮಹಾಲೈನಾಪುರ ಅವರ ಭಜನಾ ಪದಗಳು. ಆ ಭಜನಾ ಪದಗಳನ್ನ ಕೇಳ್ತಾ ಚೇತನ್ ಮತ್ತು ನಾನು ಇಬ್ಬರು ಫುಲ್ ಎಂಜಾಯ್ ಮಾಡ್ತಾ, ನಮ್ಮ ಚೇತನ್ ಅಂತೂ ಹೇಳೋ ಹಾಗಿಲ್ಲ, ಅಷ್ಟು ಚೆನ್ನಾಗಿ ಆ ಭಜನಾ ಪದಗಳನ್ನ ನಾನು ಸೌಂಡನ್ನ ಮ್ಯೂಟ್ ಮಾಡಿದ್ದೀನಿ ಆ ಸಾಂಗ್ಗಳದು. ಅವನ ಆ ಪದಗಳನ್ನ ಹಾಡ್ತಾ ಮಸ್ತ್ ಡ್ಯಾನ್ಸ್ ಮಾಡ್ತಾ ಗುಡ್ಡಾಪುರದ ಕಡೆ ನಮ್ಮ ಪ್ರಯಾಣ ಪ್ರಾರಂಭಿಸಿದೆವು. ಭಜನಾ ಪದಗಳನ್ನ ಕೇಳ್ತಾ ಕೇಳ್ತಾ ತಿಕೋಟಕ್ಕೆ ಬಂದು ತಲುಪಿದ್ವಿ. ಮುಂದೆ ತಿಕೋಟದಾಗ ಯಾಕೋ ಸ್ವಲ್ಪ ಹಸಿವಾದಂಗಾಯ್ತು ಅಂತ ಅಂದ ತಕ್ಷಣನೇ ಚಂದ್ರಣ್ಣ ಬಿಸಿ ಬಿಸಿಯಾದ ವಡಾಪಾವನ್ನ ತಗೊಂಡ್ರು. ಆ ತಿಕೋಟದ ಸರ್ಕಲ್ನಲ್ಲಿ ಗುಡ್ಡಾಪುರ ರೋಡಿಗೆ ಗಾಡಿ ಸೈಡಿಗೆ ತಗೊಂಡು ಬಿಸಿ ಬಿಸಿ ವಡಾಪಾವ್ ತಗೊಂಡ್ವಿ. ನಮ್ಮ ಚಂದ್ರಣ್ಣವರ ಫೋಟೋಗ್ರಾಫ್ ಫೋಟೋ ಸ್ಟುಡಿಯೋದಲ್ಲಿ ಕೆಲಸ ಮಾಡುವ ಅಮೀನಣ್ಣ ಜೊತೆಗಿದ್ದಾರೆ. ಅವರು ಎಲ್ಲ ವಡ ಎಲ್ರಿಗೂ ವಡಾಪಾವ್ ವ್ಯವಸ್ಥೆಯನ್ನ ಬಹಳ ಅಚ್ಚುಕಟ್ಟಾಗಿ ಮಾಡಿದ್ರು. ಹಾಗೆ ಒಂದ್ ಸ್ವಲ್ಪ ಸ್ಮಾಲ್ ಬ್ರೇಕ್ ಕೊಟ್ವಿ ನಮ್ಮ ಹಾಡುಗಳಿಗೆ. ಸದ್ಯ ಕೈಗೂ ಮತ್ತು ಬಾಯಿಗೂ ಜಗಳ. ಇನ್ನು ನಂಗೆ ವಡಾಪಾವ್ ಕೊಟ್ಟಿಲ್ಲ ಅವರು, ಅವರೇ ತಿನ್ನಾಕತ್ತಾರ. ನಮ್ಮ ಚೇತನ್ ಅಂತೂ ಫುಲ್ ಎಂಜಾಯ್ ಮಾಡತ್ತಾನ ವಡಾಪಾವ್ ಜೊತೆ. ಹೈಕ್ ಮತ್ತೆ ಸಾಂಗ್ ಸ್ಟಾರ್ಟ್ ಆಯ್ತು. ಆಹಾ, ನನ್ನ ಪಾಲಿನ ವಡಾಪಾವ್, ಬಿಸಿ ಬಿಸಿ ವಡಾಪಾವ್ ಬಂತು. ಸ್ವಲ್ಪ ಹೊಟ್ಟೆ ಹಸಿವಾಗಿತ್ತು. ಹಸಿವಿದ ಹೊಟ್ಟೆಗೆ ಬಹಳ ಟೇಸ್ಟ್ ತೃಪ್ತಿ ಕೊಡ್ತು. ಹಾಗೆ ನಾವು ಬಿಜ್ಜರಗಿ ಮತ್ತು ಬಾಬಾನಗರ್ ಮಾರ್ಗವಾಗಿ ಗುಡ್ಡಾಪುರದ ಕಡೆ ನಮ್ಮ ಪ್ರಯಾಣ. ಅಕ್ಕ ಶೋಭಾ ಮಹಾಲೈನಾಪುರ ಅವರ ಭಜನಿ ಗೀತೆಗಳು ಮತ್ತು ಅವರ ಮಕ್ಕಳ ಭಜನಿ ಗೀತೆಗಳನ್ನು ಕೇಳ್ತಾ ನಾವು ಬಾಬಾನಗರ್ ಮತ್ತು ಬಿಜ್ಜರಗಿ ಮಾರ್ಗವಾಗಿ ಗುಡ್ಡಾಪುರದತ್ತ ಹೊರಟೆವು. ಅಮಾವಾಸ್ಯೆ ದಿನ ತಾಯಿ ದಾನಮ್ಮ ದೇವಿಯ ಪಲ್ಲಕ್ಕಿಯ ಉತ್ಸವವನ್ನು ನೋಡೋದು ಬಹಳ ಖುಷಿ ನಮಗೆ. ನಾವು ಕೊನೆಗೂ ಗುಡ್ಡಾಪುರ ಗ್ರಾಮವನ್ನ ಪ್ರವೇಶ ಮಾಡಿದ್ವಿ. ತಾಯಿಯ ದೇವಸ್ಥಾನದ ಎದುರುಗಡೆ ನಮ್ಮ ಕಾರ್ ಬರ್ತಾ ಇದೆ.
ಆಹಾ, ಜಗನ್ಮಾತೆ ದಾನಮ್ಮ ದೇವಿಯ ದರ್ಶನ ಭಾಗ್ಯಕ್ಕಾಗಿ ನಾವು ಗುಡ್ಡಾಪುರದ ದಾನಮ್ಮ ತಾಯಿಯ ದೇವಸ್ಥಾನದ ಮುಂಭಾಗದಲ್ಲಿ ವಾಹನ ನಿಲುಗಡೆ ಸ್ಥಳದಲ್ಲಿ ನಮ್ಮ ಕಾರನ್ನು ಪಾರ್ಕಿಂಗ್ ಮಾಡಿ, ಪ್ರತಿ ಅಮಾವಾಸ್ಯೆಯಂದು ರಾತ್ರಿ ಪಲ್ಲಕ್ಕಿ ಉತ್ಸವ ನಡೀತದೆ ದೇವಸ್ಥಾನದಲ್ಲಿ. ಆ ಪಲ್ಲಕ್ಕಿ ಉತ್ಸವ ನೋಡೋದು ತುಂಬ ತುಂಬ ಸೌಭಾಗ್ಯಕರ ಸಮಯ. ಹಾಗಾಗಿ ನಾವೆಲ್ಲರೂ ಕೂಡ ಆ, ದೇವಸ್ಥಾನದ ಒಳಗಡೆ ಹೋಗಬೇಕಾದ್ರೆ ಪಲ್ಲಕ್ಕಿಯ ಮೆರವಣಿಗೆ ನಡೀತಾ ಇತ್ತು. ಆ ವಾದ್ಯವೃಂದದ ನಾದ ಕಿವಿಗೆ ತಾಕುತ್ತಿದ್ದಂತೆ ಮೈಯೆಲ್ಲ ರೋಮಾಂಚನಗೊಂಡಿತು. ಅಮೀನಣ್ಣವರು ಬಹಳ ಖುಷಿಯಾಗಿದ್ದಾರೆ ನೋಡ್ರಿ, ಎಷ್ಟು ಖುಷಿಯಿಂದ ಆ, ದೇವಸ್ಥಾನದ ದರ್ಶನವನ್ನ ಪಡಿತಾ ಇದ್ದೀವಿ. ಆ ಆ ಆ ವಾದ್ಯದ ನಾದ ಈಗ ತಮ್ಮೆಲ್ಲರಿಗೂ ಕೂಡ ತಾಯಿ ದರ್ಶನದೊಂದಿಗೆ ಆ, ಕೇಳಿಸಬೇಕು ಅನ್ನೋ ಮಹಾ ಹಂಬಲ ನನಗೆ. ಆ, ದಯವಿಟ್ಟು ತಾವೆಲ್ಲರೂ ಕೂಡ ತಾಯಿ ದಾನಮ್ಮ ದೇವಿಯ ದರ್ಶನವನ್ನ ಪಡೆಯಿರಿ. ಆ ದರ್ಶನವನ್ನ ಪಡೆದು ಎಲ್ಲರೂ ಪುನೀತರಾಗಬೇಕು ಎಂದು ತಮ್ಮೆಲ್ಲರಲ್ಲಿ ವಿನಂತಿಸಿಕೊಳ್ಳುತ್ತೇನೆ. ದೇವಸ್ಥಾನದ ಒಳಗಡೆ ಫೋಟೋ ಮತ್ತು ವಿಡಿಯೋಗಳಿಗೆ ಅವಕಾಶ ಇರುವುದಿಲ್ಲ. ಆದ್ದರಿಂದ ನಾನು ಗರ್ಭಗುಡಿಗೆ ಹೋಗಿ ತಾಯಿಯ ದರ್ಶನವನ್ನು ತೆಗೆದುಕೊಂಡು ಮತ್ತೆ ಹೊರಗಡೆ ಇರ್ತಕ್ಕಂತಹ ಮುಖದರ್ಶನದ ಹತ್ರ ಬಂದು ಮ್, ತಮ್ಮೆಲ್ಲರಿಗೂ ಕೂಡ ತಾಯಿಯ ದರ್ಶನವನ್ನು ಮಾಡಿಸ್ತಾ ಇದ್ದೇನೆ. ತಾಯಿ ದಾನಮ್ಮ ದೇವಿಯ ದರ್ಶನ ಭಾಗ್ಯ.
ಮನದಲ್ಲಿ ತಾಯಿಯನ್ನ ಸ್ಮರಿಸುತ್ತಾ ತಾಯಿ ದಾನಮ್ಮ ದೇವಿಯ ದರ್ಶನ ತಮಗೆ ಬಹಳ ಅಚ್ಚುಕಟ್ಟಾಗಿ ಕ್ಲಿಯರ್ ಆಗಿ ಕಾಣಿಸ್ತಾ ಇದೆ ಅಂತ ಅನ್ಕೊಳ್ತೀನಿ. ತಮ್ಮೆಲ್ಲರಿಗೂ ದರ್ಶನ ಭಾಗ್ಯವನ್ನ ವ್ಯವಸ್ಥೆ ಮಾಡಿಕೊಡ್ತಿರುವುದು ಕೂಡ ನನಗೊಂದು ಒಳ್ಳೆ ಸುವರ್ಣ ಅವಕಾಶ ಅಂತ ನನಗೆ ತುಂಬಾ ಹೆಮ್ಮೆ ಅನ್ನಿಸ್ತದೆ. ತಾಯಿಯ ದರ್ಶನವನ್ನು ಪಡೆದ ಸರ್ವರಿಗೂ ಶುಭವಾಗಲಿ. ರಾತ್ರಿ ಸುಮಾರು ಹತ್ತು ಗಂಟೆಯ ಸಮಯ. ಆ ದೇವಸ್ಥಾನದಲ್ಲಿ ಇನ್ನೂ ಕೂಡ ತಾಯಿಯ ಪಲ್ಲಕ್ಕಿಯ ಮೆರವಣಿಗೆ ನಡೀತಾ ಇದೆ. ಸಾವಿರಾರು ಭಕ್ತರು ಪಲ್ಲಕ್ಕಿಯ ಮೆರವಣಿಗೆಯಲ್ಲಿ ಪಾಲ್ಗೊಂಡು ತಾಯಿಯ ಕೃಪೆಗೆ ಪಾತ್ರರಾಗ್ತಿದ್ದಾರೆ. ಯಾರಾದರೂ ಗುಡ್ಡಾಪುರಕ್ಕೆ ಹೋಗಲೇಬೇಕು ಅನ್ನೋರು ಅಮಾವಾಸ್ಯೆ ದಿನ ರಾತ್ರಿ ಹೋದ್ರೆ ಎಲ್ಲ ಸುಂದರ ಕ್ಷಣಗಳನ್ನು ತಾವು ಕಣ್ತುಂಬಿಕೊಳ್ಬೋದು. ಆ ಸುಂದರ ಕ್ಷಣಗಳನ್ನ ಅನ್ನೋದಕ್ಕಿಂತಲೂ ಬಹಳ ಪಾವನ ಕ್ಷಣಗಳು ಇವು. ದರ್ಶನ ಮುಗಿಸ್ಕೊಂಡು ನಾನು ಚೇತನ ಇಬ್ಬರು ಈಗ ದೇವಸ್ಥಾನದ ಮುಂಭಾಗಕ್ಕೆ ಹೊರಗಡೆ ಬಂದ್ವಿ. ಈಗ ನಮ್ಮ ಕಾರು ನೇರವಾಗಿ ಹೊರಟಿರುವುದು ಹೊರಟಿರುವುದು ಕರ್ನಾಟಕ ಭವನದ ಕಡೆ. ಕರ್ನಾಟಕ ಭವನ ಅಂದ್ರೆ ನಿಮಗೆ ಗೊತ್ತು, ಆ, ಗುಡ್ಡಾಪುರದ ದಾನಮ್ಮ ತಾಯಿಯ ಮಹಾದಾಸೋಹ ಮಂದಿರ ಅದು. ಅನ್ನ ಪ್ರಸಾದದ ವ್ಯವಸ್ಥೆ ಕರ್ನಾಟಕ ಭವನದಲ್ಲಿ ಮಾಡಿರ್ತದೆ. ಕರ್ನಾಟಕ ಭವನ ನಾನು ಹೇಳೋದಕ್ಕಿಂತ ನೀವೊಂದ್ಸಾರಿ ನೋಡಿದ್ರೆ ಬಹಳ ಒಳ್ಳೆ ಅನುಭವ ತಮಗಾಗ್ತದೆ. ಯಾಕಂದ್ರೆ ಅಷ್ಟೇ ಸ್ವಚ್ಛವಾಗಿರ್ತಕ್ಕಂತಹ ಅಡುಗೆ ಕೋಣೆ ಹಾಗೂ ದಾಸೋಹ ಮಂದಿರ ಇಲ್ಲಿ ನಾವು ಕಾಣಬಹುದು. ಆ, ಎಷ್ಟರ ಮಟ್ಟಿಗೆ ಅದು ಸ್ವಚ್ಛತೆ ಇದೆ ಅಂದ್ರೆ, ಆ, ಸ್ವಲ್ಪ ನಾವು ಕೆಳಗಡೆ ನೋಡಿದ್ರೆ ಫರ್ಶಿಯೊಳಗೆ ನಮ್ಮ ಮುಖನೇ ನಮಗೆ ಕಾಣಬೇಕು, ಅಷ್ಟೊಂದು ನೀಟ್, ಅಷ್ಟೊಂದು ಸ್ವಚ್ಛವಾಗಿರ್ತಕ್ಕಂತಹ ಆ, ದಾಸೋಹ ಮಂದಿರ. ಆ, ವಿಶೇಷವಾಗಿ ಅದು ಮಹಾರಾಷ್ಟ್ರದ ಬಾರ್ಡರ್ ಆಗಿರೋದ್ರಿಂದ ಅಲ್ಲಿ ಕರ್ನಾಟಕ ಸರ್ಕಾರದಿಂದ ಕರ್ನಾಟಕ ಭವನ ಅಂಥೇಳಿ ನಿರ್ಮಾಣ ಮಾಡಿ ಆ, ಎಲ್ಲ ಭಕ್ತಾದಿಗಳಿಗೆ ಇಲ್ಲಿ ದಾಸೋಹದ ವ್ಯವಸ್ಥೆ ಮಾಡಿರುವುದು ಆ, ಬಹಳ ಹೆಮ್ಮೆಯ ಸಂಗತಿ ಇದು. ಇದು ಕರ್ನಾಟಕ ಸರ್ಕಾರದ ಧಾರ್ಮಿಕ ದತ್ತಿ ಇಲಾಖೆಯ ಕರ್ನಾಟಕ ಭವನ ಮತ್ತು ಪ್ರಸ್ತುತ ಇಲ್ಲೇ ದಾಸೋಹದ ವ್ಯವಸ್ಥೆ ಕೂಡ ನಡೀತಾ ಇರ್ತದೆ. ನೀವು ಆ, ಎಷ್ಟು ಜನ ಹೋದರೂ ಕೂಡ ಇಲ್ಲಿ ಎಂಟ್ರೆನ್ಸ್ಗೆ ಎಡಗಡೆ ಒಬ್ಬರು ಕೂತಿರ್ತಾರೆ. ಅವ್ರ ಹತ್ರ ಆ, ಹೆಸರು ಬರ್ಸ್ಬೇಕು. ಅಂದ್ರೆ ಒಬ್ಬರು ಹೆಸರು ಬರೆಸಿ ಎಷ್ಟು ಜನ ಬಂದೀವಿ ಅಂತ ಹೇಳಬೇಕು. ಈಗ ನಾವು ದಾಸೋಹದ ಮಹಾಮನೆಯ ಒಳಗಡೆ ಪ್ರವೇಶ ಮಾಡಿದ್ವಿ. ಇದು ದಾಸೋಹದ ಮಹಾಮನೆ ನಿಮಗ ಮೇ ಬಿ ಕಾಣಿಸ್ತಾ ಇದೆ ಈಗ ಎಷ್ಟು ಸುಂದರವಾಗಿದೆ ಅಂತ. ಬಹಳ ಬಹಳನೇ ಸುಂದರವಾಗಿರ್ತಕ್ಕಂತಹ ದಾಸೋಹ ಮಹಾಮನೆ.
ದಾಸೋಹ ಮಹಾಮನೆಯ ಒಳಗಡೆ ಬಂದ ತಕ್ಷಣವೇ ತಾಯಿ ದಾನಮ್ಮ ದೇವಿಯ ದರ್ಶನ ಭಾಗ್ಯ ನಮಗೆ ಸಿಗ್ ಸಿಗ್ತದೆ. ದರ್ಶನ ಭಾಗ್ಯವನ್ನ ದರ್ಶನವನ್ನ ಪಡೆದುಕೊಂಡು ವಿಭೂತಿಯನ್ನ ಹಚ್ಚಿಕೊಂಡು ನೇರವಾಗಿ ನಾವು ಪ್ರಸಾದದ ಕಡೆ ಹೊರಡ್ತೇವೆ. ಇದು ಪ್ರಸಾದ ಮಂದಿರ, ಪ್ರಸಾದ ನಿಲಯ, ದಾಸೋಹ ಮಂದಿರ. ಯಾವ ಶಬ್ದಗಳಿಂದ ವರ್ಣಿಸಿದರೂ ಕಡಿಮೆಯೇ. ನೋಡ್ರಿ, ಎಷ್ಟು ಚೆನ್ನಾಗಿ ವ್ಯವಸ್ಥೆ ಮಾಡಿದ್ದಾರೆ ಅಂದ್ರೆ ಆ ಶ್ರೀ ದಾನಮ್ಮ ದೇವಿಯ ಆ ಕಮಿಟಿಯವರಿಗೆ ಎಷ್ಟು ಕೃತಜ್ಞತೆಗಳನ್ನು ಸಲ್ಲಿಸಿದರೂ ಕಡಿಮೆನೆ. ಬಹಳ ಸುಂದರವಾಗಿ ನೋಡಿ, ತಟ್ಟೆಗಳನ್ನ ಎಲ್ಲ ಇಟ್ಟು ಟೇಬಲ್ ಸಿಸ್ಟಮ್ ಕೂಡ ಎಷ್ಟು ನೀಟಾಗಿ ಮಾಡಿದ್ದಾರೆ ಅಂದ್ರೆ ಬಹಳ ಸುಂದರವಾಗಿತ್ತು. ನಮ್ಮ ನಮ್ಮ ಅಮೀನ್ ಭಾಯ್ ಅವರು ಪಡ ಪಡ ಬಂದು ಜಾಗ ಹಿಡ್ಕೊಂಡ್ರು. ನಾವು ಏನ್ ಕಮ್ಮಿ ಇಲ್ಲ ಅಂತ ನಮ್ಮ ಚೇತನಣ್ಣ ಹಂಗೆ ಬಂದ್ಬಿಟ್ರು. ನೆಕ್ಸ್ಟ್ ನಮ್ಮ ಸುನೀಲಣ್ಣ, ನಾನು, ಚಂದ್ರಣ್ಣ ಎಲ್ಲರೂ ಒಟ್ಟಿಗೆ ಒಂದೇ ಟೇಬಲ್ನಲ್ಲಿ ಪ್ರಸಾದಕ್ಕೆ ಕೂತ್ಕೊಂಡ್ವಿ. ಇದು ಪ್ರಸಾದ ನಿಲಯದ ಒಂದು ನೋಟ ನೋಡ್ರಿ. ನಮ್ಮ ಚೇತನ ಫುಲ್ ಎಕ್ಸ್ಪರ್ಟ್ ಕ್ಯಾಂಡಿಡೇಟ್ ಅವನು. ಕ್ಯಾಮ್ರಾ ಕಂಡ್ರೆ ಹಂಗೆ ಮಾಡ್ಬಿಡ್ತಾನ ಅವನು. ಪ್ರಸಾದ ಮಹಾದಾಸೋಹಿ ತಾಯಿ ದಾನಮ್ಮ ದೇವಿಯ ಪ್ರಸಾದ ಬಹಳ ಚೆನ್ನಾಗಿರ್ತದ. ಅದು ಅದು ಸಜ್ಜಕ ಅಂತ ಕರಿಬೇಕು, ಹುಗ್ಗಿ ಅಂತ ಕರಿಬೇಕು, ರವದಿಂದ ಮಾಡಿರ್ತಾರೆ ರವೆ ಪಾಯಸ. ಇದು ಬಹಳ ಸಖತ್ತಾಗಿರ್ತದೆ ಟೇಸ್ಟ್. ದಯವಿಟ್ಟು ನೀವು ದಾನಮ್ಮ ದೇವಿ ದೇವಸ್ಥಾನಕ್ಕೆ ಹೋದ್ರೆ ಯಾವುದೇ ಕಾರಣಕ್ಕೂ ಪ್ರಸಾದವನ್ನೇ ಬಿಟ್ಟು ಬರಬೇಡ್ರಿ. ಆ ಪ್ರಸಾದದ ನಂತರ ನಮ್ಮ ಪ್ರಯಾಣ ಮತ್ತೆ ವಿಜಯಪುರದ ಕಡೆಗೆ ಪ್ರಾರಂಭ ಮಾಡ್ತಿದ್ದೀವಿ. ಅದ್ಭುತವಾದ ಪ್ರಸಾದವನ್ನ ಸ್ವೀಕರಿಸಿ ನಾವು ಮತ್ತೆ ನಮ್ಮ ವಿಜಯಪುರ ನಗರದ ಕಡೆಗೆ ಸುಮಾರು ಹನ್ನೊಂದರಿಂದ ಹನ್ನೊಂದೂವರೆ ಗಂಟೆಯ ಒಳಗೆ ನಮ್ಮ ಪ್ರಯಾಣವನ್ನು ಮತ್ತೆ ಪ್ರಾರಂಭ ಮಾಡಿದ್ವಿ. ಮುಂದಿನ ವ್ಲಾಗ್ನಲ್ಲಿ ಮತ್ತೆ ಸಿಗೋಣ. ಸರ್ವರಿಗೂ ಶುಭವಾಗಲಿ ಎಂದು ಹೇಳುತ್ತಾ ಇವತ್ತಿನ ವ್ಲಾಗನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಧನ್ಯವಾದಗಳು. ನಮಸ್ಕಾರ. Thank you.